ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 59. ಮೋನಾ ವಸಿಷ್ಠನ ರೂಮಿಗೆ ಬಂದ್ಲು. ಅದಿತಿ ಬಟ್ಟೆಯನ್ನು ಐರನ್ ಮಾಡೋಕೆ ತಗೋತಾ ಇರೋದನ್ನು ನೋಡ್ದೋಳು, ಹೇಯ್ ಅದಿತಿ, ಬಟ್ಟೆನ ಕೊಡು, ನಾನೇ ನನ್ನ ಮಾವನಿಗೆ ಐರನ್ ಮಾಡಿ ಕೊಡ್ತೀನಿ, ಇದೆಲ್ಲ ನನ್ನ ಕೆಲಸ, ಇನ್ಮುಂದೆ ನಾನು ಕೂಡ ಇದನ್ನು ರೂಢಿ ಮಾಡ್ಕೋಬೇಕು ಅಂತ ಗತ್ತಲ್ಲಿ ಹೇಳಿದ್ಲು ಮೋನಾ. ಮನೆಯ ಮುಂದಿನ ಯಜಮಾನಿ ಆಗೋಳು ಬಂದು ಹೀಗೆಲ್ಲ ಅಧಿಕಾರದಲ್ಲಿ ಕೇಳಿದಾಗ ಅದಿತಿಗೂ ಇಲ್ಲ ಅನ್ನೋಕೆ ಮನಸ್ಸಾಗಲಿಲ್ಲ. ಸರಿ ಮೇಡಮ್, ತಗೊಳ್ಳಿ ಬಟ್ಟೆನ ಅಂತ ಅವಳ ಕೈಗೆ ಬಟ್ಟೆಯನ್ನು ಇಟ್ಟು ಅಲ್ಲಿಂದ ಹೋದ್ಲು ಅದಿತಿ. ಹೀಗೆ ಹೋಗಿ ಹಾಗೆ ಬಂದ ಅದಿತಿಯನ್ನು ನೋಡಿದ ದಾನು ಅವರು, ಯಾಕೆ ಮಗಳೇ ಬಟ್ಟೆಗಳನ್ನು ಐರನ್ ಮಾಡಿದ್ಯಾ ಇಲ್ವಾ ಅಂತ ಕೇಳಿದ್ದಕ್ಕೆ, ಅಮ್ಮ ಅವರ ಅತ್ತೆ ಮಗಳೇ ಬಟ್ಟೆನ ಐರನ್ ಮಾಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ಅವರಿಗೆ ಒಪ್ಪಿಸಿ ಬಂದೆ ಅಂತ ನೀರಸವಾಗಿ ಹೇಳಿದ್ಲು ಅದಿತಿ. ಅವಳ ಬೇಸರವನ್ನು ಅರಿತ ದಾನು ಅವರು, ಯೋಚನೆ ಮಾಡಬೇಡ ಮಗಳೇ, ಒಳ್ಳೆಯವರಿಗೆ ಯಾವತ್ತೂ ಒಳ್ಳೆಯದೇ ಆಗುತ್ತೆ ಅಂತ ಸಮಾಧಾನ ಮಾಡಿದ್ರು. ಆದರೂ ಅವಳೇನು ಮಾತಾಡಲಿಲ್ಲ. ಬಾಕಿಯಾಗಿದ್ದ ಅಡುಗೆ ಕೆಲಸಗಳನ್ನು ಮಾಡೋಕೆ ಮುಂದಾದ್ಲು. ಏನೇ ಮೇಡ್, ನೆನ್ನೆ ನೀನು ನಮ್ಮಮ್ಮನಿಗೆ ಎಲ್ಲರೆದುರುಗಡೆನೂ ಅವಮಾನ ಮಾಡಿಸ್ದೆ ಅಲ್ವಾ? ಮನೆ ಕೆಲಸದವಳನ್ನು ಇಂಗ್ಲೀಷಲ್ಲಿ ಮೇಡ್ ಅಂತ ಕರೆದ್ರೆ ತಪ್ಪೇನು? ನನ್ನ ಅಮ್ಮನಿಗೆ ಅವಮಾನ ಆಗೋದಕ್ಕೆ ಕಾರಣ ಆದೋಳು ನೀನೇ ಅಲ್ವಾ? ಅದಕ್ಕೆ ಇವಾಗ ಸರಿಯಾಗಿ ಬತ್ತಿ ಇಡ್ತೀನಿ ನೋಡು ಅಂತ ಹೇಳಿದ ಮೋನ ಐರನ್ ಬಾಕ್ಸನ್ನು ಹೆಚ್ಚು ಹೀಟ್ ಮಾಡಿ ವಸಿಷ್ಠನ ಶರ್ಟನ್ನು ಅರ್ಧ ಸುಟ್ಟೇ ಬಿಟ್ಲು. ವಸಿಷ್ಠ ವಾಶ್ರೂಮಿಂದ ಹೊರಗಡೆ ಬರೋ ಸದ್ದಾಗುತ್ತಲೇ ಅಲ್ಲಿಂದ ಕಾಲ್ಕಿತ್ಲು ಮೋನ. ವಾಶ್ರೂಮಿಂದ ಹೊರಗಡೆ ಬಂದ ವಸಿಷ್ಠನಿಗೆ ತನ್ನ ರೂಮಲ್ಲಿ ಏನೋ ಸುಟ್ಟ ವಾಸನೆ ಮೂಗಿಗೆ ಬಡಿತು. ತಕ್ಷಣವೇ ಅವನು ಎಲ್ಲ ಕಡೆಯೂ ಹುಡುಕಿ ನೋಡಿದಾಗ ಅವನ ಶರ್ಟ್ ಸುಟ್ಟಿದ್ದನ್ನು ಕಂಡ. ಬಟ್ಟೆ ಐರನ್ ಮಾಡೋಕೆ ಅದಿತಿಗೆ ಬಿಟ್ಟರೆ ಬೇರೆ ಯಾರೂ ಬರೋದಿಲ್ಲ ಅಂತ ಕೋಪದಲ್ಲಿ ಅದಿತಿ ಅಂತ ಜೋರಾಗಿ ಕರೆದ. ಅಡುಗೆ ಮನೆಯಲ್ಲಿ ಗ್ಯಾಸ್ ಮೇಲಿಂದ ಪಾತ್ರೆಯನ್ನು ಎತ್ತಿಡೋಕೆ ಕೈ ಹಾಕ್ತಾ ಇದ್ದ ಅದಿತಿ ವಸಿಷ್ಠನ ಕೂಗಿಗೆ ಬೆಚ್ಚಿದೋಳು ಬರೀ ಕೈಯಲ್ಲೇ ಪಾತ್ರೆಯನ್ನು ಹಿಡಿದು ಕೈಯನ್ನು ಸುಟ್ಕೊಂಡ್ಳು. ನಿಧಾನ ಅದಿತಿ, ಯಾಕಿಷ್ಟು ಅವಸರ? ವಸಿಷ್ಠ ಎಲ್ಲಿಗೂ ಹೋಗೋದಿಲ್ಲ, 5 ನಿಮಿಷ ತಡವಾಗಿ ಹೋದರೆ ಏನು ತೊಂದರೆನೂ ಆಗೋದಿಲ್ಲ, ನಿಧಾನವಾಗಿ ಕೆಲಸ ಮಾಡು, ಗಾಬರಿ ಆಗಬೇಡ ಅಂತ ದಾನು ಅವರ ಸಮಾಧಾನ ಮಾಡಿದ್ರೂ ಅವಳಿಗೆ ಸಮಾಧಾನನೇ ಇಲ್ಲ. ಯಾಕಂದರೆ ಬಟ್ಟೆನ ಐರನ್ ಮಾಡೋಕೆ ಹೋಗಿ ಈ ಮೋನ ಬೇರೇನೋ ಕಿತಾಪತಿ ಮಾಡ್ದಂತೆ ಅವಳಿಗೆ ಅನ್ನಿಸ್ತಾ ಇತ್ತು. ಅದಕ್ಕೆ ಗಾಬರಿಯಾಗಿದ್ಲು ಅದಿತಿ.
ಮತ್ತೊಮ್ಮೆ ವಸಿಷ್ಠ ಜೋರಾಗಿ ಅದಿತಿ ಅಂತ ಕೂಗಿದಾಗ ತಡವರಿಸ್ದೋಳು ಸುಟ್ಟ ಕೈ ಉರಿತಾ ಇದ್ದರೂ ಅದನ್ನು ಲೆಕ್ಕಕ್ಕೆ ತಗೊಳ್ಳದೆ ವಸಿಷ್ಠನ ರೂಮಿನ ಕಡೆಗೆ ಓಡ್ ಹೋದ್ಲು. ವಸಿಷ್ಠನ ರೂಮಿನ ಬಾಗಿಲಲ್ಲಿ ನಿಂತ ಅದಿತಿಯನ್ನು ನೋಡಿದ ವಸಿಷ್ಠನ ಕಣ್ಣುಗಳು ಕೆಂಪು ಉಂಡೆಗಳಾಗಿದ್ವು. ಅವನ ಕಣ್ಣಲ್ಲಿ ಕೋಪ ಇತ್ತು. ಅದನ್ನು ಕಂಡೋಳು ನಡುಗುವ ಧ್ವನಿಯಲ್ಲೇ ಸರ್ ಅಂತ ಕರೆದ್ಲು. ಅವಳ ರಟ್ಟೆಯನ್ನು ಹಿಡಿದು ತನ್ನ ಹತ್ರ ಕರ್ಕೊಂಡೋನು ಅವಳ ಮುಖದ ಮುಂದೆ ಶರ್ಟ್ ಹಿಡಿದು, ಏನೇ ಇದು ಅಂತ ಕೇಳ್ದ. ಸರ್, ಅದು ಐರನ್ ಅಂತ ಹೇಳ್ತಾ ಇರೋ ಅಷ್ಟರಲ್ಲಿ ಅವಳನ್ನು ಕೆಳಗೆ ನೂಕ್ದೋನು, ಈ ಶರ್ಟಿನ ಬೆಲೆ ಗೊತ್ತೇನೆ ನಿಂಗೆ? ಗೊತ್ತಿದ್ರೆ ನೀನು ಯಾವತ್ತಿಗೂ ಈ ರೀತಿ ಕೆಲಸವನ್ನು ಮಾಡೋ ಸಾಹಸಕ್ಕೆ ಕೈ ಹಾಕ್ತಾ ಇರಲಿಲ್ಲ. ಎಷ್ಟು ದಿನದಿಂದ ನನ್ನ ವಸ್ತುಗಳನ್ನು ಹೀಗೆ ಹಾಳು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ, ಬೊಗಳೆ ಬೊಗಳು ಅಂತ ಜೋರಾಗಿ ಕಿರುಚ್ತಾ ಇದ್ದ ವಸಿಷ್ಠ. ಅವನ ಕಿರುಚಾಟ ಎಲ್ಲರಿಗೂ ಕೇಳಿಸ್ತಾ ಇತ್ತು. ಆದರೆ ಅವನ ರೂಮಿನ ಹತ್ರ ಹೋಗುವ ಸಾಹಸ ಯಾರೊಬ್ಬರೂ ಮಾಡಲಿಲ್ಲ. ಅವನ ಜೋರಾದ ಕಿರುಚುವಿಕೆಯನ್ನು ಆಲಿಸ್ತಾ ಇದ್ದ ಮೋನಾಳಿಗೆ ಹಾಲು ಕುಡಿದಷ್ಟು ತೃಪ್ತಿಯಾಗಿತ್ತು. ಸರ್, ಅದು ಅಂತ ಮತ್ತೊಮ್ಮೆ ಏನನ್ನೋ ಹೇಳೋಕೆ ಹೊರಟವಳನ್ನು ತಡೆದ ವಸಿಷ್ಠ, ಈ ಶರ್ಟಿನ ಬೆಲೆ ಆದರೂ ಗೊತ್ತಾ ನಿಂಗೆ ಅಂತ ಕೇಳಿದೆ ತಾನೇ? ಗೊತ್ತೇನೆ ನಿಂಗೆ? ಹೇಳೆ ದರಿದ್ರದೋಳೆ, ಹೇಳು. ಇದು ನನ್ನ ತಂದೆ ಕೊನೇ ಬಾರಿ ನನಗೆ ಕೊಡಿಸಿದ ಶರ್ಟ್ ಕಣೆ ಇದು. ಇದನ್ನು ಎಷ್ಟು ಜೋಪಾನವಾಗಿ ಕೂಡಿಟ್ಕೊಂಡು ಬಂದಿದ್ದೆ ಗೊತ್ತಾ? ಈ ಶರ್ಟ್ ಹಾಕಿದ್ರೆ ಎಲ್ಲಿ ಗಲೀಜಾಗಿ ಮಾಸ್ಲಾಗುತ್ತೋ ಅಂತ ಹಾಕದೆ ಹಾಗೆ ಜೋಪಾನವಾಗಿ ಎತ್ತಿಟ್ಟಿದ್ದೆ. ನಿಂಗೆ ಯಾರ ಪ್ರೀತಿ ಬೆಲೆನೂ ತಿಳಿದಿಲ್ಲ. ಯಾಕಂದರೆ ನಿಂಗೆ ಯಾರಾದರೂ ಪ್ರೀತಿ ಕೊಟ್ಟಿದ್ರೆ ತಾನೇ, ಅನಿಷ್ಟದೋಳೆ ಅಂತ ಬೈದ ವಸಿಷ್ಠ. ಹೋಗಿ ಹೋಗಿ ಇದನ್ನೆಲ್ಲ ನಾನು ನಿನ್ನ ಹತ್ರ ಹೇಳ್ತಾ ಇದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ, ತೊಲಗು ಮೊದಲು ನನ್ನ ರೂಮಿಂದ, ಅನಿಷ್ಟದೋಳೆ ಅಂತ ಮತ್ತೊಮ್ಮೆ ಅವಳಿಗೆ ಬೈದ ವಸಿಷ್ಠ. ಅವನ ಮಾತುಗಳು ಮನೆಯಲ್ಲಿ ಎಲ್ಲರಿಗೂ ಕೇಳಿಸ್ತಾ ಇತ್ತು. ಗಜಲಕ್ಷ್ಮಿ ಅವರಿಗೂ ಸಹ ಕೇಳಿಸಿತ್ತು. ಆದರೆ ಅವರು ಏನನ್ನು ಹೇಳೋಕೆ ಅಥವಾ ಕೇಳೋಕೆ ಹೋಗಲಿಲ್ಲ. ಅದಿತಿನೇ ಈ ಕೆಲಸ ಮಾಡಿರ್ಬೋದೇನೋ, ಅದಕ್ಕೆ ಅವನು ಹೀಗೆಲ್ಲ ಕೂಗಾಡ್ತಾ ಇರ್ಬೋದು. ಯಾಕಂದರೆ ವಸಿಷ್ಠನ ಬಟ್ಟೆಗಳನ್ನು ಈ ಮನೆಗೆ ಬಂದಾಗಿನಿಂದ ಅದಿತಿಯೇ ಐರನ್ ಮಾಡ್ತಾ ಇರೋದು ಅಂತ ಅವರಿಗೂ ತಿಳಿದಿತ್ತು. ಹಾಗಾಗಿ ಈ ಬಟ್ಟೆ ಸುಟ್ಟಿರೋ ಕೆಲಸ ಕೂಡ ಅವಳೇ ಮಾಡಿರ್ಬೋದು. ಆದರೆ ಉದ್ದೇಶಪೂರ್ವಕವಾಗಿ ಮಾಡಿದ್ದಾಳೋ ಇಲ್ವೋ ಅನ್ನೋದು ಅವರಿಗೂ ತಿಳಿದಿರಲಿಲ್ಲ. ಹಾಗಾಗಿ ಯಾರ ಪರ ಯಾರ ವಿರೋಧವೂ ಅವರು ಮಾತಾಡಲಿಲ್ಲ. ಆದರೆ ಅಡುಗೆ ಮನೆಯಲ್ಲಿ ಇದ್ದ ದಾನು ಅವರಿಗೆ ತಿಳಿದಿತ್ತು ಈ ಕೆಲಸ ಯಾರು ಮಾಡಿದ್ದಾರೆ ಅಂತ. ಈ ಮನೆ ಕೆಲಸದವರಾಗಿ ನಾವು ಹೇಗೆ ತಾನೇ ಸಂಬಂಧಗಳ ನಡುವೆ ತಂದಿಡೋಕೆ ಸಾಧ್ಯ ಆಗತ್ತೆ ಅಂತ ತಿಳಿದು ಸುಮ್ಮನೆ ಆಗಿದ್ರು.
ಅಳುತ್ತಲೇ ಅಡುಗೆ ಮನೆಗೆ ಬಂದ ಅದಿತಿಯನ್ನು ನೋಡಿದ ದಾನು ಅವರು, ನಾನು ಹೋಗಿ ವಸಿಷ್ಠನ ಹತ್ರ ಮಾತಾಡಿ ಬರಲಾ ಅದಿತಿ ಅಂತ ಕೇಳಿದಾಗ, ಬೇಡಮ್ಮ, ನಾವು ಎಷ್ಟೇ ಆದರೂ ಕೆಲಸದವರಲ್ವಾ, ನಾವೆಲ್ಲ ಒಂದು, ಅವರೆಲ್ಲ ಒಂದು. ಅಕಸ್ಮಾತ್ ಅವರು ನಮ್ಮ ಮಾತನ್ನು ನಂಬಿದ್ರೂ ಸಂಬಂಧಗಳ ನಡುವೆ ತಂದಿಟ್ಟಂತೆ ಆಗುತ್ತೆ ಅಲ್ವಾ ಅಮ್ಮ? ನನ್ನಿಂದ ಆ ರೀತಿ ಆಗೋದು ಬೇಡ. ಇವತ್ತು ಇದ್ದು ನಾಳೆ ಹೋಗೋರು ನಾವೆಲ್ಲ, ಹಾಗಾಗಿ ಈ ವಿಷಯ ನಮ್ಮ ಬಳಿಯೇ ಇದ್ದು ಬಿಡಲಿ ಅಂತ ಸುಮ್ಮನೆ ಸಿಂಕಲ್ಲಿ ನೀರನ್ನು ಬಿಟ್ಕೊಂಡೋಳು ಮುಖಕ್ಕೆ ಪಟಪಟ ಅಂತ ನೀರನ್ನು ಹಾಕ್ಕೊಂಡ್ಳು, ತನ್ನ ದುಃಖ ಯಾರಿಗೂ ಕಾಣದೇ ಇರಲಿ ಅಂತ. ವಸಿಷ್ಠನ ಮನಸ್ಸು ಕೂಡ ಹಾಳಾಗಿತ್ತು. ತನ್ನ ತಂದೆ ಪ್ರೀತಿಯಿಂದ ಕೊಡಿಸಿದ ಕೊನೆಯ ಶರ್ಟನ್ನು ಜೋಪಾನವಾಗಿ ಇರಿಸ್ಕೊಂಡಿದ್ದ ಅವರ ನೆನಪಿಗಾಗಿ. ಆದರೆ ಇವತ್ತು ಅದಿತಿ ಅದನ್ನು ಸುಟ್ಟು ಹಾಕಿದ್ಲು ಅಂತ ಅವನಿಗೆ ಬೇಸರ ಆಗಿತ್ತು. ಅದರ ಜೊತೆಗೆ ಕೋಪನೂ ಬಂದಿತ್ತು. ಯಾವಾಗಲೂ ಅವಳನ್ನು ಮೃದುವಾಗಿಯೇ ಮಾತಾಡಿಸ್ತಾ ಇದ್ದೋನು ಇಂದು ಕಠೋರವಾಗಿ ಅವಳೊಂದಿಗೆ ಮಾತಾಡಿ ಅನಿಷ್ಟ, ದರಿದ್ರ ಅಂತ ಮತ್ತೆ ಕರೆದಿದ್ದ. ಅದಿತಿಗೆ ಅವಳ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಚುಚ್ಚಿ ಮಾತನಾಡಿದ್ದಷ್ಟು ವಸಿಷ್ಠ ಎಂದಿಗೂ ಮಾತಾಡಿರಲಿಲ್ಲ. ಆದರೆ ವಸಿಷ್ಠನನ್ನು ಮನಸ್ಸಿನಲ್ಲಿಟ್ಟು ಆರಾಧಿಸಿ ಪೂಜಿಸಿ ಪ್ರೀತಿಸ್ತಾ ಇದ್ದೋಳಲ್ವೇ, ಹಾಗಾಗಿ ಅವನ ಸಣ್ಣ ಮಾತುಗಳು ಕೂಡ ಮನಸ್ಸಿಗೆ ನಾಟ್ತಾ ಇದ್ವು, ನೋವು ಕೊಡ್ತಾ ಇದ್ವು. ಎಲ್ಲರೂ ತಿಂಡಿಗೆ ಕೂತಾಗ ದಾನು ಅವರ ಹತ್ರ, ಅಮ್ಮ ನೀವೇ ಹೋಗಿ ಎಲ್ಲರಿಗೂ ತಿಂಡಿ ಬಡಿಸಿ, ನನಗೆ ಅಲ್ಲಿಗೆ ಬರೋಕೆ ಮನಸ್ಸಿಲ್ಲ ಅಂದಾಗ ಅವಳ ಮನಸ್ಥಿತಿಯನ್ನು ಅರಿತ ದಾನು ಅವರು ಎಲ್ಲರಿಗೂ ತಿಂಡಿ ಬಡಿಸ್ತಾ ಇದ್ರು. ವಸಿಷ್ಠ ತಿಂಡಿಗೆ ಕೂತ್ಕೊಂಡಾಗಲೂ ಅದಿತಿಯನ್ನು ನೋಡಲೂ ಇಲ್ಲ. ಅವಳ ಇರುವಿಕೆಯನ್ನೇ ಮರ್ತಂತೆ ಇದ್ದ ವಸಿಷ್ಠ. ವಾರುಣಿಗೂ ಕೂಡ ಅದಿತಿ ಈ ರೀತಿಯೆಲ್ಲ ಮಾಡಿರೋದಿಲ್ಲ ಅಂತ ಅನಿಸಿತ್ತು. ಆದರೆ ತನ್ನ ಅಣ್ಣನ ಬಳಿ ಹೇಳೋಕೆ ಅವಳತ್ರ ಧೈರ್ಯ ಇರಲಿಲ್ಲ. ಡೈನಿಂಗ್ ಟೇಬಲ್ ಬಳಿ ಎಲ್ಲರೂ ಕೂತ್ಕೊಂಡಾಗ, ಈಗ ಹೇಳು ವಸಿಷ್ಠ, ನಿನ್ನೆ ಆ ಕೆಲಸದೊಳ ಪರ ವಹಿಸ್ಕೊಂಡು ಮಾತಾಡಿದೆ ಅಲ್ವಾ, ಈಗ ನಿನ್ನ ತಲೆ ಮೇಲೆ ಕೂತು ನಿನ್ನ ಶರ್ಟನ್ನು ಸುಟ್ಟಾಕಿದಾಳೆ ಇವಳು, ಈಗ ಇದಕ್ಕೇನು ಹೇಳ್ತೀಯಾ? ಅದಕ್ಕೆ ಹೇಳೋದು, ಕೆಲಸದವರನ್ನು ಎಲ್ಲಿಡಬೇಕೋ ಅಲ್ಲೇ ಇಡಬೇಕು ಅಂತ. ನಾಯಿನ ಕರ್ಕೊಂಡು ಹೋಗಿ ಸಿಂಹಾಸನದ ಮೇಲೆ ಕೂರಿಸಿದ್ರೆ ಅದು ಹೇಸಿಗೆ ಕಂಡ ತಕ್ಷಣ ಬಾಲ ಅಲ್ಲಾಡಿಸ್ಕೊಂಡು ಬರುತ್ತೆ, ಹಾಗೇನೆ ಇವರೆಲ್ಲರೂ ಅಂತ ಪೂರ್ಣಿಮಾ ಹೇಳಿದಾಗ ವಸಿಷ್ಠ ಏನೂ ಮಾತಾಡಲಿಲ್ಲ. ಅವನಿಗೂ ಬೇಸರ ಆಗಿದ್ದರಿಂದ ಅವರ ಮಾತುಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ತಿಂಡಿ ತಿನ್ನೋಕೆ ಅಂತ ಕೂತ್ಕೊಂಡ.
ದಾನು ಅವರು ಎಲ್ಲರಿಗೂ ತಿಂಡಿ ಬಡಿಸಿದ್ರು. ಎಲ್ಲರೂ ಮೌನದಲ್ಲೇ ತಿಂಡಿ ತಿಂದರು. ವಸಿಷ್ಠ ಆಫೀಸಿಗೆ ಹೋದರೆ ಮೌನ ತನ್ನ ಫ್ರೆಂಡ್ಸ್ ಮೀಟ್ ಮಾಡೋಕೆ ಹೊರಗಡೆ ಹೋದ್ಲು. ಇನ್ನು ಪೂರ್ಣಿಮಾ ಅವರು ತನ್ನ ರೂಮಿಗೆ ಹೋದರೆ ಗಜಲಕ್ಷ್ಮಿ ಅವರಿಗೂ ಮಾತ್ರೆ ನುಂಗುವ ಸಮಯ ಆಗಿದ್ರಿಂದ ಅವರು ಕೂಡ ರೂಮಿಗೆ ಹೋದರು. ಅಡುಗೆ ಮನೆಯಲ್ಲಿ ಪಾತ್ರೆಯನ್ನು ಬೆಳಗ್ತಾ ಇದ್ದ ಅದಿತಿಗೆ ಪೂರ್ಣಿಮಾ ಅವರ ಅಷ್ಟು ಮಾತುಗಳನ್ನು ಕೇಳಿಸ್ಕೊಂಡಿದ್ಲು. ಅವಳ ಮನಸ್ಸು ನೊಂದಿತ್ತು. ತಾನು ಏನು ಅಂತ ಈ ಮನೆಗೆ ಬಂದು ಇಷ್ಟು ತಿಂಗಳಾದರೂ ಇವರು ಯಾರಿಗೂ ನನ್ನ ಬಗ್ಗೆ ತಿಳಿದೇ ಇಲ್ವಾ ಅಂತ ಬೇಸರಿಸ್ತು ಅವಳ ಮನಸ್ಸು. ಅದಿತಿ ಮಗಳೇ ಬಾಮ್ಮ ತಿಂಡಿ ಮಾಡೋಣ ಅಂತ ದಾನು ಅವರು ಕರೆದಾಗ, ಅಮ್ಮ ನಂಗೆ ಹಸಿವಿಲ್ಲ ಬೇಡಮ್ಮ ಅಂತ ಹೇಳಿದ್ಲು ಅದಿತಿ. ಆದರೆ ತಾಯಿ ಮನಸ್ಸು ಕೇಳಬೇಕಲ್ಲ. ಪರವಾಗಿಲ್ಲ ಬಾ ಮಗಳೇ, ನಾನೇ ನಿನಗೆ ತುತ್ತು ಕೊಡ್ತೀನಿ. ಇವರೆಲ್ಲ ಅಂದು ಆಡಿ ಹೊಟ್ಟೆ ತುಂಬ ತಿನ್ನೋರಾದರೆ ನಾವು ಕಷ್ಟಪಟ್ಟು ಮೈ ಬಗ್ಗಿಸಿ ಕೆಲಸ ಮಾಡೋದಕ್ಕಾದರೂ ತಿನ್ನಬೇಕಲ್ವಾ, ನಮಗೆ ಶಕ್ತಿ ಬೇಡವಾ ಅಂತ ಹೇಳ್ದೋರೆ ತುತ್ತು ಮಾಡಿ ತಿನ್ಸಿದ್ರು. ಅಮ್ಮ ಯಾಕಮ್ಮ ಎಲ್ಲರೂ ನನ್ನನ್ನು ಅನಿಷ್ಟ ದರಿದ್ರ ಅಂತ ಕರೀತಾರೆ, ನಿಜವಾಗ್ಲೂ ನನ್ನ ಕಾಲ್ಗುಣ ಸರಿ ಇಲ್ವೇನಮ್ಮ ಅಂತ ಕಣ್ಣೀರು ಹಾಕಿದ್ಲು ಅದಿತಿ. ಅವಳ ಅಳುವನ್ನು ನೋಡೋಕ್ಕಾಗದೆ ಅವಳನ್ನು ತಬ್ಬಿದವರು ಸಂತೈಸ್ತಾ ಉಳಿದ್ರು ದಾನು. ನೀನೇನು ಯೋಚನೆ ಮಾಡಬೇಡ ಕಂದ, ಒಳ್ಳೆಯವರಿಗೆ ಮೊದಲು ದೇವರು ಕಷ್ಟಗಳನ್ನು ಕೊಡ್ತಾನೆ, ನಂತರ ಕೈ ಹಿಡಿತಾನೆ. ಆದರೆ ಇನ್ನೂ ಕೆಲವೊಬ್ಬರಿಗೆ ಮೊದಲು ಸುಖವನ್ನೇ ಕೊಟ್ಟು ನೋಡ್ತಾನೆ ಆ ದೇವರು. ಅವರು ಇಲ್ಲಿ ಹೇಗೆಲ್ಲ ಮೆರೀತಾರೆ, ಯಾರಿಗೆಲ್ಲ ಎಷ್ಟು ನೋವು ಕೊಡ್ತಾರೆ ಅಂತ ತಿಳಿದು ಅದರ ನಂತರ ಅವರಿಗೆ ಕೊನೆಗಾಲದಲ್ಲಿ ಕೈ ಬಿಡ್ತಾನಮ್ಮ. ನೀನೇನು ಯೋಚನೆ ಮಾಡಬೇಡ ಕಂದ, ಯಾರ ಮಾತಿಗೂ ನೀನು ತಲೆ ಕೆಡಿಸ್ಕೋಬೇಡ. ಇವತ್ತು ಆಗಿದ್ದ ಘಟನೆಯನ್ನು ನೋಡಿದ್ರೆ ನಿನಗೆ ಇನ್ಮುಂದೆ ನನ್ನ ಮಗಳ ಸ್ಥಾನವಷ್ಟೇ ಗಟ್ಟಿ ಅಂತ ಅನಿಸುತ್ತೆ ಕಣೋ. ಈ ಮನೆಗೆ ಸೊಸೆಯಾಗ್ತೀಯಾ ಅಂತ ಎಷ್ಟೆಲ್ಲ ಕನಸು ಕಂಡಿದ್ದೆ ನಾನು, ಆದರೆ ಅದೆಲ್ಲ ಕನಸಾಗೆ ಉಳಿಯುತ್ತೆ ಅಂತ ಅನ್ನಿಸ್ತಾ ಇದೆ ಅಂತ ದಾನು ಕೂಡ ಅತ್ರು. ಏಯ್ ಅದಿತಿ, ಕಾಫಿ ತಂದ್ಕೊಡೆ ನನ್ನ ರೂಮಿಗೆ ಅಂತ ಪೂರ್ಣಿಮಾ ಅವರು ಕೂಗಿದಾಗ, ಬಂದೆ ಮೇಡಮ್ ಅಂತ ಕಣ್ಣೀರನ್ನು ಒರೆಸ್ಕೊಂಡೋಳು ಕಾಫಿ ಮಾಡಿಕೊಂಡು ಅವರ ರೂಮಿಗೆ ಹೋದ್ಲು. ಹಾಗಾದರೆ ಮೋನ ವಸಿಷ್ಠನ ಶರ್ಟನ್ನು ಸುಟ್ಟಿದ್ದು ಅಂತ ತಿಳಿದ್ರೆ ಮುಂದೆ ಏನು ಮಾಡ್ಬೋದು? ಅದಿತಿಯನ್ನು ಮೊದಲಿನ ಹಾಗೆ ಇನ್ನು ಮುಂದೆನೂ ಮಾತಾಡಿಸ್ತಾನ ಅಥವಾ ಅವಳ ಮೇಲೆ ಕೋಪ ಮಾಡಿಕೊಂಡೇ ಇರ್ತಾನ ವಸಿಷ್ಠ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಧನ್ಯವಾದಗಳು.